ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ನಾನು ಇವತ್ತು ಮಧ್ಯಾಹ್ನದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಏನೆಲ್ಲ ಇರುತ್ತೆ, ಏನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ನಾವೇನು ಕೆಲಸ ಮಾಡ್ತಾಯಿದ್ದೀವಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಟೊಮೊಟೊ ಗಿಡಕ್ಕೆ ನೀರು ಬಿಡ್ತಾಯಿದ್ದೀನಿ. ಆ ಕಡೆ ಸಾಲು ಮಾಡಿದ್ದೀನಿ. ನೋಡಿ, ಮೆಣಸಿನ ಗಿಡ ಹೆಂಗೆ ಕಾಣಿಸ್ತಾ ಇದೆ ಅಂತ. ನಾನೇ ಇದೆಲ್ಲ ಮಾಡಿರೋದು. ಇವತ್ತು ಅವ್ರು ಅದನ್ನ ಕ್ಲೀನ್ ಮಾಡಕತ್ತಾರ. ನಾನು ಇಲ್ಲಿ ಟೊಮೊಟೊ ಗಿಡಕ್ಕೆ ನೀರು ಬಿಡಕತ್ತೀನಿ. ಇದನ್ನೆಲ್ಲ ಗಟ್ಟಿಯಾಗಿತ್ತು ಆ ರೀತಿ ಮಾಡೋಕ್ಕಂದ್ರೆ ಅದಕ್ಕೆ ನೀರು ಬಿಟ್ಟು ಮಾಡೋಣ ಅಂತಂದೇಳಿ ಇದ್ದೀನಿ. ಅದಕ್ಕೆ ನೀರೆಲ್ಲ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋಗೊಂದು ಕಮೆಂಟ್ ಮಾಡಿ. ನೋಡಿ, ನಮ್ಮ ಕೋಳಿ ಮರಿಗಳೆಲ್ಲ ಎಲ್ಲೆಲ್ಲೋ ಅಡ್ಡಾಡ್ತಾ ಇದ್ದಾವೆ. ಹಾಗೆ ಪೂರ್ತಿ ಎಂಡ್ವರೆಗೂ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ ಪ್ಲೀಸ್. ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ?
ನಾನು ಬೆಳೆದಿರುವಂಥ ಮೆಂತ್ಯ ಸೊಪ್ಪಿನಿಂದ ಪಲಾವ್ ಮಾಡ್ತಾಯಿದ್ದೀನಿ. ಅದನ್ನು ಹಳ್ಳಿ ಅಡುಗೆ ಮನೆಯಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಇಷ್ಟ ಇದ್ದರೆ ವಿಸಿಟ್ ಮಾಡಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಪಲಾವ್ ಇಟ್ಟಿದ್ದೀನಿ. ಪಲಾವು, ಮೆಂತ್ಯ ಪಲಾವು ಮಾಡ್ತಾಯಿದ್ದೀನಿ. ನೋಡಿ, ನಾವು ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡ್ ಬರೋದ್ರೊಳಗೆ ಎಲ್ಲ ಹೆಂಗೆ ಮಾಡಿಟ್ಟಿರ್ತಾರೆ ಅಂದ್ರೆ ಹಂಗೆ ಮಾಡಿಟ್ಟಿರ್ತಾರೆ. ತೋರಿಸ್ತೀನಿ ನಿಮಗೆ. ಇವತ್ತು ಸಂಡೇ ಬೇರೆ ಅಲ್ವಾ, ಯಪ್ಪ ಬೇರೆ. ನೋಡಿ, ಹಿಂಗೆಲ್ಲ ಕೆಲಸ ಇಟ್ಬಿಟ್ಟಿರ್ತಾರೆ. ಅಂಗಿ ಎಲ್ಲಿ, ಅದು ಎಲ್ಲಿ, ಇದು ಎಲ್ಲಿ, ಹಿಂಗತಿ ಮಾಡಿರ್ತಾರೆ.
ಪಲಾವು ರೆಡಿ ಆಯಿತು. ನಾವು ಊಟ ಮಾಡಿ ಮತ್ತೆ ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನ ಸಾಯಂಕಾಲದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು ನೀವು. ಇದಿಷ್ಟ ತೋರಿಸ್ಬೇಕು. ಅಲ್ಲಿ ಸೊಪ್ಪಿನ ಮಡಿಗೆ ನೀರು ಬಿಡಬೇಕು. ಹಾಗೆ ಇಲ್ಲಿ ಮೆಣಸಿನ ಗಿಡ ಅಲ್ಲಿ ಕಿತ್ತು ಇಲ್ಲಿ ಹಚ್ಚಿದ್ವಿ. ಈ ರೀತಿ ನಮ್ಮ ಮನೆಯವ್ರು ಮಾಡಿದ್ದಾರೆ. ನಾನು ಮಾಡಬೇಕಂದೆ, ಇದು ತುಂಬ ಗಟ್ಟಿ ಇತ್ತಲ್ವ, ಅವರೇ ಮಾಡಿದರು. ಅದು ಮಾತ್ರ ನಾನು ಮಾಡಿದೆ, ಇವೆಲ್ಲ ನಾನೇ ಮಾಡ್ತೀನಿ. ಇವತ್ತು ಯಾಕೋ ಅವರು ಮಾಡಿದರು, ಹೇಳ್ಸ್ಕೊಂಡಿಲ್ಲ ಅಂದ್ಕೊಟ್ಟಾಗ ಇಲ್ಲಿ ಥರ ಮಾಡ್ಯಾರ. ಕೆಲವೊಂದು ಸಲ ಹಂಗೆ ಮಾಡ್ತಾರೆ. ನೋಡಿ, ನೀರು ಆರಾಮ್ಸೆ ತೊಯ್ಯುತ್ತೆ. ನಾವು ನೀರು ಬಿಟ್ರೂ ಈ ರೀತಿ ನೀರು ಹರ್ಕೊಂಡು ಹೋಗಿ ಚೆನ್ನಾಗಿ ನೀರು ಬರುತ್ತೆ.
ಅವ್ರದ್ದೇ ಕೆಲಸ ತುಂಬ ಜಾಸ್ತಿ ಇರೋದ್ರಿಂದ ಅವರು ಫ್ರೀ ಇದ್ದಾಗ ಮಾಡ್ತಾರೆ.
ಇನ್ನು ಮೆಣಸಿನ ಸಸಿ ತಂದರೆ ಇದರಲ್ಲೇ ಹಚ್ಬೇಕು. ಹಚ್ಚೋಣ, ಒಂದು ಹೋದರೆ ಒಂದು ಬರುತ್ತೆ. ಇಲ್ಲಿ ಅಲ್ಲಿ ತನಕ ಮಾಡ್ತಾರೆ. ಮಾಡಿದರೆ ನೀಟಾಗಿ ಮಾಡಬೇಕು ನೋಡಿ ಫ್ರೆಂಡ್ಸ್, ಅಂದರೆ ನೀಟಾಗಿ ಕಾಣುತ್ತೆ ಅಲ್ವಾ? ಎಷ್ಟು ನೀಟಾಗಿ ಕಾಣುತ್ತೆ ಎಲ್ಲನೂ ಮಾಡಿದರೆ.
ಒಂದು ನೋಡಿ, ಹೂ ಬಿಡ್ತಾ ಇದ್ದಾವೆ ಟೊಮೊಟೊ ಸಸಿಗಳು. ಇನ್ನೇನು ಸ್ಟಾರ್ಟ್ ಆಗುತ್ತೆ ಟೊಮೊಟೊ ಹಣ್ಣು. ಖುಷಿ, ನಾವೇ ಬೆಳೆದಿರೋದ್ರಿಂದ ಸ್ವಲ್ಪ ಖುಷಿ ಅನ್ನೋದು ತುಂಬಾ ಆಗುತ್ತೆ. ಈ ಖುಷಿಯನ್ನು ಯಾರೆಲ್ಲ ಅನುಭವಿಸಿದ್ದೀರಾ ಕಮೆಂಟ್ ಮಾಡಿ, ಆಯಿತಾ? ನೋಡಿ, ಚಲುವಾಗಿದೆ ನೋಡಿ ಟೊಮೊಟೊ ಗಿಡ.
ನೋಡಿ, <laughs> ಖುಷಿ ಆಯಿತು. ಇನ್ನೇನು ಸ್ಟಾರ್ಟ್ ಆಗುತ್ತೆ ಟೊಮೊಟೊ, ಮೆಣ್ಸಿನ್ಕಾಯಿ ಏನು ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅಲ್ಲೊಂದು ಇನ್ನೊಂದು ಬಿಡ್ತಾನೆ ಇದೆ. ಅದಕ್ಕೊಂದು ಸ್ವಲ್ಪ ಯಾವುದೋ ಥರ ರೋಗ ಬಂದಿದೆ. ಅದು ಇದು ಗಂಜಲದ್ದೇನೋ ಔಷಧಿ ಮಾಡ್ತಾರೆ, ಗಂಜಲದ್ದು ಹಾಲು ಮೊಸರು ಹಾಕಿ ಅದನ್ನು ಒಂದು ಸ್ವಲ್ಪ ಔಷಧಿ ಹೊಡೆದ್ಬಿಟ್ರೆ ಕಮ್ಮಿ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಅದನ್ನೇ ಮಾಡೋಣ. ಹಾಗೆ ನಿಮ್ಮ ಜೊತೆ ಕೆಲವೊಂದು ವಿಚಾರವನ್ನು ನನಗೆ ಕಣ್ಣಾರೆ ನೋಡಿದೆ, ಕಿವಿಯಾರೆ ಕೇಳಿದೆ. ಆ ರೀತಿ ವಿಚಾರ ಏನಪ್ಪ ಅಂದರೆ, ಈಗ ಎಲ್ರಿಗೂ ಗೊತ್ತಿದೆ ಅದು, ಒಂದು ಮಗು ಪಡ್ಕೋಬೇಕಾದ್ರೆ ಎಷ್ಟು ಕಷ್ಟ. ಕೆಲವ್ರಿಗೆ ಅದೃಷ್ಟ ಒಲ್ದು ಬಂದರೆ ಅವರಿಗೆ ಆಗುತ್ತೆ ಮಕ್ಕಳು. ಕೆಲವರು ಹಾಸ್ಪೆಟ್ಲು, ದೇವರು, ದಿಂಡ್ರು ಎಲ್ಲ ಮಾಡಿ ಮಗುನ ಪಡ್ಕೊತಾರೆ. ತುಂಬಾ ಮಗುಗೋಸ್ಕರ ಅಳ್ತಿರ್ತಾರೆ, ಬೇರೆಯವ್ರ ಕಡೆಯಿಂದ ಮಾತನ್ನು ಕೇಳಿರ್ತಾರೆ. ಹಾಗೆ ನಿಮಗೆ ಗೊತ್ತಿರೋ ಹಾಗೆ ನನಗೆ ಒಂದೆರಡು ವಾರ ಹುಷಾರಿಲ್ದಂಗೆ ಆಗಿತ್ತಲ್ವ, ಆವಾಗ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ ಪ್ರೈವೇಟಲ್ಲಿ. ಅವರ ಡಾಕ್ಟ್ರ್ ಹೆಸರು ಸುಮಾ ಅಂತ, ಸುಮಾನೋ ಸುನೀತಾನೋ ಇದೆ. ಅಲ್ಲಿ ಒಬ್ಬರು ತೋರ್ಸ್ಕೊಳಕ್ಕೆ ಬಂದಿದ್ದರು. ಏನು ಹಾಗೆ ಪ್ರೆಗ್ನೆನ್ಸಿ ಆಗಿಲ್ಲ, ಆಗಿದೆ ಅಂತ ಗೊತ್ತಿತ್ತೋ ಅಥವಾ ಗೊತ್ತಿಲ್ಲೋ ನನಗೂ ಗೊತ್ತಿಲ್ಲ. ಅವ್ರು ಏನಂತ ಇದ್ದರು, ಬೇಡ ಅಂತ ಇದ್ರು, ನಿಂತಿದೆ ಬೇಡ ಅಂತ ಇದ್ದರು. ಎಂಥ ಅಲ್ಲ, ದೇವರು ಮಕ್ಕಳಂದವ್ರಿಗೆ ಮಕ್ಳನ್ನ ಕೊಡಲ್ಲ, ಇಂಥವ್ರಿಗೆ ಕೊಡ್ತಾರೋ ಒಂದೊಂದು ಸಲ ಹಂಗೆ ಅನಿಸುತ್ತೆ ನನಗೇನೋ ಅವತ್ತು ಹಂಗೆ ಅನ್ನಿಸ್ತು. ಅವ್ರು ಬೇಡ, ಸ್ಕ್ಯಾನಿಂಗ್ ಮಾಡಿದರು, ಬೇಡ ಬೇಡ ಅಂತಿದ್ದರು. ಅವರು ಡಾಕ್ಟ್ರು ಸ್ವಲ್ಪ ಹೇಳಿದರು, ಅವರೇ ಕೂತ್ಕೊಂಡು ಹೇಳಿದರು, ನಿಮಗೆ ಎಷ್ಟಮ್ಮ ಮಕ್ಕಳು ಅಂತ ಕೇಳಿದರು. ನನ್ಗೆ ಮೂವರು ಅಂತೆ. ನೋಡೋರು ಮೂರು ಮಕ್ಳು ತಾಯಿ ಅಂತೆ, ಹಂಗೆ ಅನ್ಸೋದೇ ಇಲ್ಲ, ಹೇಗಿದ್ದಾರೆ, ನೀನು ಇಂಥ ಮಕ್ಕಳು ಬೇಕಂದವ್ರಿಗೆ ಮಕ್ಕಳು ಕೊಡಲ್ಲ, ನೀನು ಬೇಡ ಅಂತೀಯಲ್ಲ ಅಂತಂದೇಳಿ ಅವರು ಅವ್ರದ್ದೇ ಆದ ಮಾತಲ್ಲಿ ಹೇಳ್ತಾಯಿದ್ರು. ನಾನು ಹಾಗೆ ತೋರಿಸ್ಕೊಂಡು ಬಂದ್ವಿ ನಾವು. ಅಲ್ಲೇನು ಇರಲಿಲ್ಲ, ಅವ್ರದ್ದೇನೋ ಸ್ಕ್ಯಾನಿಂಗು ಅದು ಇದು ನಡೀತಾಯಿತ್ತು. ನಾನು ಹೋದ್ನಲ್ಲ, ನಂದು ಚೆಕ್ ಮಾಡಿ ಕಳಿಸಿದ್ರು, ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ನನಗೊಂದಿಷ್ಟು ಮೆಡಿಸನ್ ಕೊಟ್ಟು ಕಳಿಸಿದ್ರು. ಹಾಕಿ ಮಗು ನಿಂತಿದೆ, ಕೆಲವ್ರಿಗೆ ಅದೃಷ್ಟನೂ ಇರಲ್ಲ. ನಿಮಗೆ ಗೊತ್ತಿರೋ ಹಾಗೆ ಮಕ್ಕಳು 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 ಅಂದವ್ರಿಗೆ ಮಕ್ಕಳು ಕೊಡಲ್ಲ, ಇಂಥ ಬೇಡ ಅಂದವ್ರಿಗೆ ಮಕ್ಕಳು ಕೊಡ್ತಾನೆ ದೇವರು ಅಂತ ಕೆಲವೊಂದು ಸಲ ಅನಿಸುತ್ತೆ ನನಗೆ. ನನಗೆ ಅಲ್ಲಿ ಹಾಗೇನ ಅನಿಸ್ಬಿಡ್ತು, ಯಾಕೆ ಆ ರೀತಿ ಹೇಳ್ತೀರಾ, ಮಕ್ಕಳು ದೇವ್ರ ಸಮಾನ, ಆ ರೀತಿ ಮಗುನೇ ಬೇಡ ಅಂದರೆ ಹೆಂಗೆ? ಮತ್ತೆ ನೀವು ಇನ್ನೊಂದು ಸಲ ಬೇಕಂದಾಗ ಮಕ್ಕಳಾಗೋ ಆವಾಗ ಅದೃಷ್ಟ ಇರುತ್ತೋ ಇಲ್ವೋ, ಅದೃಷ್ಟ ಒಲಿದು ಬಂದಾಗ ಅದನ್ನು ನಾವು ಪಡ್ಕೋಬೇಕು, ನಾವು ಕಾಯ್ಕೋಬೇಕು, ಕೇರ್ ತೊಗೋಬೇಕು ಅಂತ ನನಗೆ ಅನಿಸ್ತು, ಹೇಳ್ದೆ.
ಯಾಕೆ ಬೇಡ ಅಂತೀರಾ ಅಂತ ಇಷ್ಟು ಹೇಳಿ ನಂದು ಬಂದೆ ನಾನು. ಯಾಕೆ ಬೇಡ ಅಂತೀರಾ ಅಂತಂದೇಳಿ. ಇಂಥವ್ರು ಇರ್ತಾರಾ ಬೇಡ ಅನ್ನೋರು? ಯಾಕೆ ಯಾಕೆ ಬೇಡ ಅಂತಾರೆ? ಕೆಲವರು ಸೌಂದರ್ಯ ಹಾಳಾಗುತ್ತೆ, ನಾವು ಮೊದಲಿನ ಥರ ಇರೋಕ್ಕಾಗಲ್ಲ ಅಂತಂದೇಳಿ ಆ ಮೂಮೆಂಟಲ್ಲಿ ಬೇಡ ಅಂತ ಹೇಳ್ಬಿಡ್ತಾರೆ. ಇನ್ನು ಕೆಲವೊಂದು ಸರಿ ಅವ್ರಿಗೆ ಆ ಟೈಮ್ ಮತ್ತೆ ಅವ್ರಿಗೆ ಬೇಕು ಅನ್ನಿಸ್ದಾಗ ಅವಾಗ ಆಗುತ್ತೆ ಅಂದ್ರೂ ಮಕ್ಕಳಾಗಲ್ಲ. ಈ ವಿಚಾರ ನಿಮಗೆ ನಾನು ಹೇಳಿದ್ದು ಇಷ್ಟೇ. ಆ ರೀತಿ ಅದೃಷ್ಟ ಇದ್ದಾಗ ಆ ರೀತಿ ಕಳ್ಕೊಳಕ್ಕೆ ಹೋಗಬೇಡಿ, ಮತ್ತೆ ಪಡ್ಕೊಳೋದು ತುಂಬಾ ಕಷ್ಟ. ಅದು ತುಂಬ ಕಷ್ಟ, ಅವ್ರು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ ಅಲ್ವಾ ಅದು ಯಾವ ರೀತಿ. ಇಲ್ಲ ಅಂದವರು ಯಾರು ಜನರ ಮಾತುಗಳನ್ನು ಕೇಳಿರ್ತಾರೆ, ಅಥವಾ ಈಕಿ ನಾನು ಪ್ರೆಗ್ನೆಂಟ್ ಆದಾಗ ನಾನು ಕೇಳಿದ್ದೀನಿ, ನಿಮ್ಗೆ ಕೆಲವೊಂದು ಇನ್ಸಿಡೆಂಟ್ ಹೇಳಿಲ್ಲ ನಾನು, ಅದನ್ನು ನೆನೆಸ್ಕೊಂಡ್ರೆ ಈಗಲೂ ಒಂಥರ ನಗು ಬರುತ್ತೆ. ಅದು ಏನಂತ ಹೇಳಿದ್ರಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಅವಾಗ ಒಂದು ಸ್ವಲ್ಪ ನೋವಾಗಿತ್ತು, ಈಗ ಒಂದು ಸ್ವಲ್ಪ ಕಾಮಿಡಿ ಅನಿಸುತ್ತೆ ನನಗೆ, ತುಂಬ ಕಾಮಿಡಿ ಅನಿಸುತ್ತೆ ಅದು. ಹಾಂ, ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ರೀತಿ ಏನೇ ಇದ್ದಾಗ ದಯವಿಟ್ಟು ಯಾವ ರೀತಿ ಆ ರೀತಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಆಪ್ರೇಷನ್ ಏನು ಮಾಡಿಸ್ಕೊಳಕ್ಕೆ ಹೋಗಬೇಡಿ. ಮಗು ಆಗುತ್ತೆ ಅಂದಾಗ ಅದನ್ನು ಖುಷಿಯಿಂದ ಎಂಜಾಯ್ ಮಾಡಿ ಆ ಮೂಮೆಂಟನ್ನು, ಪ್ರೆಗ್ನೆನ್ಸಿಯನ್ನು ಅಂತ ನಾನು ಇಷ್ಟೇ ಕೇಳ್ಕೊತೀನಿ. ಈ ವಿಡಿಯೋ ಈ ನನ್ನ ವ್ಲಾಗಿನ ಮೂಲಕ ನಾನು ಹೇಳ್ತಾ ಇದ್ದೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ನಿಮ್ಮ ಅನಿಸಿಕೆ ಏನು ಅಂತ ನನಗೆ ಕಮೆಂಟ್ ಮಾಡಿ. ಅದು ಆಗಿತ್ತು, ನನಗೆ ಹೇಳ್ಬೇಕು ಹೇಳ್ಬಾರ್ದು ಅಂತ ಗೊತ್ತಾಗಲಿಲ್ಲ, ಬಟ್ ಯಾಕೋ ನನಗೆ ಹೇಳ್ಕೊಳೋವರೆಗೂ ಅದು ಸಮಾಧಾನ ಅನಿಸ್ಲಿಲ್ಲ. ಬೇರೆಯವ್ರಿಗೆ ಏನಾದರೂ ಯೂಸ್ ಆಗ್ಬೋದೇನೋ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ. ನಾನು ಯಾವುದನ್ನು <laughs> ಕಾಪಿಯಾಗಿ ತೊಗೊಂಡಿಲ್ಲ, ನಾನು ನೋಡಿದ್ದನ್ನು ಮಾತ್ರ ನಾನು ಹೇಳ್ತಾ ಇರೋದು. ಅದು ಬಿಟ್ಟರೆ ಇನ್ನೇನಿಲ್ಲ. ನಾನು ಅವತ್ತು ಹೋದಾಗ ಅವ್ರ ರೀತಿ ಆ ರೀತಿ ಮಾತಾಡ್ತಾಯಿದ್ರು, ಆ ರೀತಿ ಹೇಳಿದರು, ಅದನ್ನು ನಾನು ನಿಮಗೆ ಹೇಳಿದೆ ಈ ರೀತಿ ಆಯಿತು ಅಂತ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಂದಿನ್ನೂ ಕೆಲಸ ತುಂಬಾ ಇದೆ. ಈ ವಿಚಾರ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅನ್ನಿಸ್ತು, ಹಂಚ್ಕೊಂಡೆ. ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಆಯಿತಾ, ಬಾಯ್.